ವೀಕ್ಷಕರೇ, ಊಟಕ್ಕೆ ಅಂತ ಕುಳಿತಾಗ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯ ಅಭ್ಯಾಸಗಳಿರುತ್ತವೆ. ಕೆಲವರು ಊಟದ ಮಧ್ಯೆ ನೀರು ಕುಡಿದ್ರೆ, ಇನ್ನು ಕೆಲವರು ಊಟದ ನಂತರ ಸ್ವಲ್ಪ ಸಮಯ ಬಿಟ್ಟು ನೀರು ಕುಡಿತಾರೆ. ಕೆಲವರು ಊಟ ಆದ ಬಳಿಕ ಕೈ ತೊಳೆದು ಒದರುವುದನ್ನು ನೀವು ನೋಡಿರುತ್ತೀರಿ. ವಾಸ್ತುಶಾಸ್ತ್ರದ ಪ್ರಕಾರ ಊಟ ಮಾಡಿದ ನಂತರ ಏನು ಮಾಡಬಾರದು ಅನ್ನೋದನ್ನು ನಾವೀಗ ತಿಳಿದುಕೊಳ್ಳೋಣ. Hindu ಧರ್ಮವು ಪ್ರಾಚೀನ ಧರ್ಮಗಳಲ್ಲಿ ಒಂದಾಗಿದೆ. ನಾವು ಬೆಳಗ್ಗೆ ಎದ್ದಾಗಿನಿಂದ ಹಿಡಿದು ರಾತ್ರಿ ಮಲಗುವ ತನಕ ಮಾಡಬೇಕಾದ ಎಲ್ಲವನ್ನ Hindu ಧರ್ಮ ಗ್ರಂಥಗಳು ಮತ್ತು ವಾಸ್ತುಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಧಾರ್ಮಿಕ ಗ್ರಂಥಗಳು ಜಗತ್ತಿಗೆ ಅನೇಕ ಬೋಧನೆಗಳನ್ನು ನೀಡಿವೆ. ಈ ಗ್ರಂಥ ಅಥವಾ ಶಾಸ್ತ್ರಗಳಲ್ಲಿ ಇರುವ ನಿಯಮಗಳನ್ನು ನಾವು ಬೆಳಿಗ್ಗೆ ಎದ್ದಾಗಿನಿಂದ ಹಿಡಿದು ರಾತ್ರಿ ಮಲಗುವ ಸಮಯದವರೆಗೆ ಅನುಸರಿಸಬೇಕಿದೆ. ಆದರೆ ಕೆಲವರು ಆ ನಿಯಮಗಳನ್ನು ಪಾಲಿಸುವುದಿಲ್ಲ. ನಿರ್ದಿಷ್ಟವಾಗಿ ಹೇಳುವುದಾದರೆ, ನಾವು ಪ್ರತಿದಿನವೂ ತಿಳಿಯದೆ ನಿರ್ಲಕ್ಷಿಸುವ ಅನೇಕ ಆಹಾರ ಸಂಬಂಧಿತ ನಿಯಮಗಳಿವೆ. ಇದರಿಂದ ಅನೇಕರು ಬಡತನಕ್ಕೆ ತುತ್ತಾಗುತ್ತಿದ್ದಾರೆ ಅಂತ Hindu ಧಾರ್ಮಿಕ ಪಂಡಿತರು ಹೇಳಿದ್ದಾರೆ. ನಮ್ಮಲ್ಲಿ ಅನೇಕರು ಊಟ ಮಾಡಿದ ನಂತರ ಅದೇ ತಟ್ಟೆಯಲ್ಲಿ ಕೈ ತೊಳೆಯುವ ಅಭ್ಯಾಸವನ್ನು ಹೊಂದಿರುತ್ತಾರೆ. ನಾವು ಈ ತಪ್ಪನ್ನು ಮಾಡಿದರೆ ಅದು ಆಹಾರದ ನಿಯಮಗಳನ್ನು ಮುರಿದಂತೆ ಮತ್ತು ನಾವು ತಿನ್ನುವ ಆಹಾರವನ್ನು ಅವಮಾನ ಮಾಡಿದಂತೆ. ಹಾಗಾಗಿ ಊಟ ಮಾಡಿದ ನಂತರ ಹೀಗೆ ಮಾಡುವ ಬದಲು ಬೇರೆ ಕಡೆ ಕೈ ತೊಳೆಯಬೇಕು ಅಂತ ವಿದ್ವಾಂಸರು ಹೇಳುತ್ತಾರೆ. ಇನ್ನು ತಿಂದ ನಂತರ ನಿಮ್ಮ ಕೈಗಳನ್ನು ತೊಳೆದು ಸ್ವಚ್ಛವಾದ ಬಟ್ಟೆಯಿಂದ ಒರೆಸಿ. ಅನೇಕ ಜನರು ಈ ರೀತಿ ಮಾಡದೆ ತಮ್ಮ ಕೈಗಳನ್ನು ಒದರುತ್ತಾರೆ. ಇದರಿಂದ ಕೈಯಲ್ಲಿರುವ ನೀರು ಬೇರೆಯವರ ಮೇಲೆ ಬೀಳುತ್ತದೆ. ಹೀಗೆ ಮಾಡಿದರೆ ಪಾಪ ನಿಮ್ಮನ್ನ ಸುತ್ತಿಕೊಳ್ಳುತ್ತದೆ ಎಂದು ಹಿರಿಯರು ಹೇಳಿದ್ದಾರೆ. ವೀಕ್ಷಕರೇ, ಅನ್ನಪೂರ್ಣೆಯ ಕೃಪೆಯಿಂದ ನಮಗೆ ಅನ್ನ ಸಿಗುತ್ತದೆ ಅಂತ Hindu ಧರ್ಮ ಹೇಳುತ್ತದೆ. ತಿನ್ನುವ ಮೊದಲು ಅಂತಹ ದೇವತೆಯನ್ನ ಸ್ಮರಿಸಿ. ಅಲ್ಲದೆ ತಿಂದ ನಂತರ ಪ್ಲೇಟ್ ಒಣಗಲು ಬಿಡದೆ ತಕ್ಷಣವೇ ತೊಳೆಯಬೇಕು. ತಿಂದ ನಂತರ ಅನೇಕ ಜನರು ತಮ್ಮ ಹಲ್ಲುಗಳ ನಡುವೆ ಅಂಟಿಕೊಂಡಿರುವ ಆಹಾರ ತುಂಡುಗಳನ್ನು ತೆಗೆಯಲು ಸೂಜಿ ಅಥವಾ ಕಡ್ಡಿಯನ್ನ ಬಳಸ್ತಾರೆ. ಹಾಗೆ ಮಾಡುವುದರಿಂದ ಬಡತನ ಬರುತ್ತದೆ. ಬಾಯಿಗೆ ತೊಂದರೆಯಾದಾಗ ನೀರನ್ನ ಮುಕ್ಕಳಿಸಿ ಉಗಿಯಬೇಕು. ಕೆಲವರು ಒಂದು ಬದಿಗೆ ಒರಗಿಕೊಂಡು ತಿಂತಾರೆ. ಹೀಗೆ ಮಾಡುವುದರಿಂದಲೂ ಮನೆಯಲ್ಲಿ ಬಡತನ ಬರುತ್ತದೆ. ಅಲ್ಲದೆ ತಿಂದ ನಂತರ ಮಲಗುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂದು ವಿಜ್ಞಾನ ಹೇಳುತ್ತದೆ. ಆದ್ದರಿಂದ ಈ ತಪ್ಪುಗಳನ್ನು ನೀವೆಂದಿಗೂ ಮಾಡಬೇಡಿ.